ಮನೆವಾಳಗೆ ನೀರು ಬಂದಿದ್ರಿ ಇದು ನಿಮ್ಮ ಮನೆ ನಿಮ್ಮದೇ ಇಲ್ಲ ಫೈದು ಹೌದು ಹೌದು ಸರ್ ಹೌದು ಸರ್ ಈ ನೋಡಿ ಸರ್ ಈ ಈ ತರ ನೀರು ಬರುತ್ತೆ ಸರ್ ತುರೆಕಲ್ ನಿಂದ ಸಣ್ಣ ಸಣ್ಣ ಮಕ್ಕಳು ನೋಡಿ ಮನೆವಾಳಗೆ ಎಲ್ಲಾ ಹಾಳಾಗ್ಬಿಟ್ಟಿದೆ ನೋಡಿ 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 ಯಾನ ನಮ್ಮೆಲ್ಲ ಅರಬಿ ಗಿರಿಬಿ ಎಲ್ಲಾ ಹಾಳಾಗಿದೆ ಹಾಳಾಗ್ಇದ್ರಿ ಹಾ ಇದು ಮದ್ವಿ ಮಾಡುದು ಮಕ್ಕಳಿದ್ರಿ ಈ ಮನೆ ಒಳಗ ಎಲ್ಲಾ ಮನಿ ನೋಡ್ರಿ ಯಾನ ಮನಿ ಎಲ್ಲಾ ಅರ್ಬಿ ಹಾಳಾಗಿದ್ರಿ ಇಲ್ಲಿ ಯಾರು ಬಂದ ಇವ್ರು ಕೇಳಾಕ್ ತಯಾರಿಲ್ಲ ಅಂತಾರೆ ಯಾ ನಮೂನಿ ತುಂಬೈತಿ ನೋಡ್ರಿ ಮನಿ ನೋಡ್ರಿ ಇಲ್ಲಿ ಎಲ್ಲಾ ಕಾಲ್ ನೋಡ್ರಿ ಯಾ ನಮೂನಿ ನಮ್ದ ಕಾಲ್ ಈ ನಮೂನಿ ಆಗಿದ್ದೀರಿ ನಾ ಕೂಟ ಒಳಗೈತಿ ನೀರ ಇರುದು ಮಾಡಿ ನೋಡ್ರಿ ಈಗ ಏನ್ ತ್ರಾಸ ಆಗತ್ತೆ ನಿಮ್ಗೆ ಇಲ್ಲೇ ಒಣೆ ಒಳಗಿದ ಒಂದು ಮಡಿ ಬಂದ್ರು ಇಷ್ಟು ನೀರು ಇಷ್ಟು ತೊಂದರೆ ಆಗ್ತೇತ್ ಸರ್ ಯಾರು ಇಲ್ಲಿ ನಮಗೆ ನೋಡೋರಿಲ್ಲ ಇಲ್ಲ ಯಾರು ಕೀಡೋರ್ ಇಲ್ಲ ಹುಡುಗಲ್ಲಿಂದ ಚಟ್ನಿ ಮಠ ಚನ್ಪೇಟ್ ಮಠ ಇದ್ರು ವಾಲ್ ಮಾಡ್ಯಾರ ಸರ್ ಸೂರ್ಯಕಲ್ ವಾಲ್ ಇಲ್ ಸರ್ ಸರ್ ಈಗ ಹಿಂಗ್ ಪರಿಸ್ಥಿತಿ ಇದ್ರು ಹೆಂಗ ಹೆಂಗ್ ನಡಿಬೇಕ್ರಿ ನಮ್ದು ಇದೆ ಚಟ್ನಿ ಮಠ ಚನ್ಪೇಟೆ ಮಠ ವಾಲ್ ಮಾಡ್ಯಾರ ಸರ್ಮ್ ಸಿಟಿ ಮಾಡ್ಯಾರ ಮಾಡ ಇಲ್ಲೇ ಮಾಡಾಗ ಚಂಡಿಂಗ್ ಮಾಡ್ತಾರ ಸರ್ ಕಲ್ಸ ವರ್ಷ ಗುಟ್ಲಿ ಆಗ್ತಾರ

ಇಲ್ಲಿ ಬಂದು ಯಾರ ಕಾರ್ಪೊರೇಷನ್ ಅವರು ಏನಿಲ್ಲ ಇಲ್ಲಿ ವಾಲ್ ಮಾಡ್ತಾರಿಲ್ಲ ಏನಿಲ್ಲ ಯಾ ಮುನಿ ಆಗಿತ್ತು ನೋಡ್ರಿ ಪಾಪ ಇವ್ರೆ ನೋಡ್ರಿ ಸರ್ ಯಾರು ಕೇಳೋರು ಯಾರು ಇಲ್ಲ ಇಲ್ಲಿ ಒಣಗ ನೋಡ್ರಿ ನೋಡ್ರಿ ಯಾವ ಮುನಿ ಆಗಿತ್ತು ನೋಡ್ರಿ ಪಾಪ ಅವರು ಎಲ್ಲ ಮನೆ ಬಿಟ್ಟು ಎಲ್ಲಾರು ಹೋಗ್ಬಿಟ್ಟ್ರಿ ಇಲ್ಲಿ ಯಾರು ಇಲ್ಲ ಮನೆ ಒಳಗೆ ನೋಡ್ರಿ ಯಾವ ಮುನಿ ಬಿಟ್ಟಿತ್ತು ನೋಡ್ರಿ ಮನಿ ನೋಡ್ರಿ ಇದು ನೋಡ್ರಿ ಇವ್ರ ಮನೆಯೊಳಗೆ ತ್ರಾಸ ತರಸಾಗ್ಬಿಟ್ಟಿದ್ರು ಎಲ್ಲ ನೀರು ಮನಿ ಮನೆ ತುಂಬಾ ನೀರಾಗ್ಬಿಟ್ಟೈತ್ರಿ ನೋಡ್ರಿ ಎಲ್ಲಾ ಸಿಲಿಂಡರ್ ನೋಡಿ ಯಾನ ಮುನಿ ಆಗಿದ್ರಿ ಎಲ್ಲಿ ಹೋಗ್ತಿದ್ದಿರಿ ಅವ್ರಿಗೆ ಯಾರು ಬಂದು ಕೇಳಾಕ್ತಾ ಇರಲಿಲ್ಲ ಎಲ್ಲಾ ನೀರು ತುಂಬ್ರಿ ಅವ್ರ ಮನೆಯೊಳಗ ಹೇಳ್ರಿ ಏನ್ ತರಾಸಾಗತ್ತಿದ್ರಿ ನಿಮ್ಗೆ ಇದು ವಾರ್ಡ್ ಒಳಗ और पानी हमारे घर तो आ दूजा <मण> हमारा पूरा सामान नुकसान हुआ और पचास बच्चे वाले तोरे कल कादरिया मस्जिद और हमारा कुछ भी क्लोरीन करके दियो तो बच्चा कितने बच्चे हमारे कपड़े लत्ते पेंडिंग नहीं है यार बजीला एंट्री ले कोई नहीं, नहीं। को नही निया निया कोई भी ऐसा नहीं ना कुछ है तो गरीब लोग पछे आए घर पे आपके यार नी ಹಾಂ ಯಾರು ಬರಕ್ತಾಯಿರಲ್ಲ ಏನು ರೀ ಯಾರು ಭಾ ಭಾಳ ಏನ್ರಿ ನಿಮ್ಗೆ ನಿಮಗಿಲ್ಲ ಇಲ್ಲೇ ವಾಲ್ ಮಾಡಿಲ್ಲ ಏನ್ರಿ ನಿಮ್ಗೆ ನಿಮಿಲೇ ಇಲ್ಲಿ ವಾಲ್ ಮಾಡಿಲ್ಲ ರೀ ನಿಮಗೆ ನೀರಿನ ವಾಲ್ ಮಾಡಿಲ್ಲ ರೀ ಏನ್ರಿ ಇಲ್ಲೇ ಇಲ್ಲೇ ಉಂಡ್ಕಲಿಂದ ಇಲ್ಲೇ ಮಠ ಮಾಡ್ಯಾರ ಏನು ರೀ ಚಂಪೇಟೆ ಮಠ ಮಾಡ್ಯಾರ ಇಲ್ಲೇ ನಿಮ್ಮ ಓಣೆ ಒಳಗೆ ಮಾಡಿಲ್ಲ ಎಲ್ಲರೂ ತ್ರಾಸಾಗದೇನು ರೀ ನೋಡಿರಿ ಯಾರ ನಮೂನೆ ನೀರು ತುಂಬಿದ್ ಇಲ್ಲಿ ಎಲ್ಲ ಮನೆ ಒಳಗೆ ಬರಕತ್ತೈತ್ರಿ ನೀರು ಸರೋ ನೀರು ನೋಡ್ರಿ ನೀವು ನೀರಿದೆ ನೋಡ್ರಿ ಇದು ಈ ಊನೇ ಬಂದು ಈ ಮನೆ ಒಳಗೆ ತುಂಬಿತ್ರಿ ಈಗ ನೋಡ್ರಿ ಎಲ್ಲರೂ ಹೊರಗೆ ಬಂದು ನಿಂದಾರ ಇವರು ಇವರು ನಿಂದಾರ ನೋಡ್ರಿ ಹೊರಗೆ ಬಂದು ಇಲ್ಲಿ ಎಲ್ಲಾರ ನೋಡಿರಿ ಈ ಮನೆ ಒಳಗೆ ಎಲ್ಲ ನೀರು ಹೋಗಿತ್ತು ನೋಡ್ರಿ ನೋಡಿರಿ ಎಲ್ಲರೂ ಹೊರಗೆ ಬಂದು ನಿಂತಾರ ಇವ್ರು ನೋಡಿರಿ ನೋಡಿರಿ ಇಲ್ಲಿ ತಂತ ಸಣ್ಣ ಮಕ್ಕಳಾದಾರ ಇವ್ರು ಎಲ್ಲಾರ ಎಲ್ಲ ಹೋಗ್ಬೇಕು ರೀ ಇಲ್ಲಿ ಎಲ್ಲ ಮನೆಯೊಳಗ ನೀರು ತುಂಬಿತ್ರಿ ನೋಡ್ರಿ ಯಾರ ನಮೂನಿ ಆಗಿತಿರಿ ಇವ್ರ ನೀರ ಎಲ್ಲ ಟಿಜುರಿ ಇಜುರಿ ಎಲ್ಲ ಹಾಳಾಗ್ಬಿಟ್ಟೈತಿ ನೋಡ್ರಿ ಇವ್ರದ ಹಾ ನೋಡ್ರಿ ಇಲ್ಲಿ ಎಲ್ಲಾರದೆ ಎಲ್ಲಾರು ಹೊರಗ್ ಬಂದಾರ ಇವ್ರಿಗೆಲ್ಲ ತರಾಸಾಗತೈತಿ ಇದು ವಾಡ ವಾಡಿದ